ನಮಸ್ತೆ ಗೆಳೆಯರಿ, Kayak Kannadig ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೈನುಗಾರಿಕೆ ಸಂಬಂಧಿಸಿದಂತೆ ಈ ವಿಡಿಯೋದಲ್ಲಿ ಧಾರವಾಡ ಜಿಲ್ಲೆ ಧಾರವಾಡ ತಾಲೂಕಿನ ಮೊಗದ್ ಗ್ರಾಮದ ಗೌರಿ ಗೋಶಾಲೆ. ಒಟ್ಟು 21 ದನಗಳಿವೆ. ಎಲ್ಲ ಹಸುಗಳಿಗೆ ದೇಶೀಯ ಹಸುಗಳಾಗಿವೆ. ಮಲೆನಾಡು ಗಿಡ್ಡ, ಜವಾರಿ, ಸಾಹಿವಾಲ್ ಹಸುಗಳಾಗಿವೆ. ಈ ಗೌರಿ ಗೋಶಾಲೆಗೂ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಸಚಿವಾಲಯ, ಭಾರತ ಸರ್ಕಾರ, ಪ್ರಧಾನಮಂತ್ರಿಗಳ ಉದ್ಯೋಗ ಸೃಜನಾ ಕಾರ್ಯಕ್ರಮ PMEGP ಯೋಜನೆಯಡಿಯಲ್ಲಿ ಆರ್ಥಿಕ ಸಹಾಯಧನ ಪಡೆಯಲಾಗಿದೆ. ದೇಶೀಯ ಹಸುಗಳಿಂದ ತಮ್ಮ ಹೊಲಗಳಲ್ಲಿರುವ ಗಿಡಗಳಿಗೆ ಇವುಗಳ ಗೊಬ್ಬರ ಬಳಸುತ್ತಾರೆ. ದೇಶೀಯ ಆಕಳುಗಳು ಸಗಣಿಯಿಂದ ಮತ್ತು ಗೋಮೂತ್ರ ಸಗಣಿಯಿಂದ ತೋಟಗಾರಿಕೆಗೆ ಹೆಚ್ಚು ಉಪಯುಕ್ತವಾಗಿದೆ. ಈ ಗೊಬ್ಬರದಿಂದ ಗಿಡಗಳಿಗೆ ಹೆಚ್ಚಿನ ಪೋಷಕಾಂಶ ದೊರೆಯುತ್ತದೆ. ಅತಿ ಹೆಚ್ಚು ಫಲವತ್ತತೆಯಿಂದ ಕೂಡಿರುತ್ತದೆ. ತೋಟಗಾರಿಕೆಯಲ್ಲಿ ಅತಿ ಹೆಚ್ಚು ಲಾಭದಾಯಕವಾಗಿದೆ. ದೇಶೀಯ ಗೋವುಗಳಿಂದ ಬರುವ ಹಾಲು ಒಳ್ಳೆಯ ಆರೋಗ್ಯಕರವಾಗಿರುತ್ತದೆ ಮತ್ತು ಈ ಹಸುಗಳಿಗೆ ರೋಗಾಣುಗಳು ತುಂಬ ಕಡಿಮೆ.
ನಾವೇನ್ ಮಾಡ್ತೀವಿ, ಮಿಕ್ಸ್ ಈ ಮಷಿನ್ ತೊಗೊಂಬಂದಿದ್ದು ಕೊಲ್ಹಾಪುರದಿಂದ 37,000 ಕೊಟ್ಟು ತಂದೀವಿ.
ಹೌದು.
ಯಾಕಂದ್ರೆ ಏನಾಗ್ತದೆ, ಕಟ್ ಮಾಡೋದು ಎಲ್ಲೂ ಗಂಟು ಬರಂಗಿಲ್ಲ.
ಹಾಂ ರೀ, ತಿನ್ನಾಕು ಸಾಫ್ಟ್
ಆಗ್ತದ. ಇಲ್ಲಿ ನೋಡಿ, ಸ್ವಲ್ಪ ಹಿಂಗ್ ಗಂಟು ಬಂದು ಅಂತಂದ್ರೆ ಶಿಬರ್ ಇದು ಅಂದ್ರೆ ತಿನ್ನಂಗಿಲ್ಲ.
ಚೆನ್ನಾಗಿಲ್ಲ.
ಅದಷ್ಟು ನಾವು ಕಟ್ ಮಾಡಿ ಹಾಕ್ಬಿಡ್ತೀವಿ.